My dear friends, it is important when we choose to operate in the prophetic grace
ನನ್ನ ಪ್ರಿಯ ಸ್ನೇಹಿತರೇ, ಪ್ರವಾದನಾ ಕೃಪೆಯಲ್ಲಿ ನಾವು ನಡೆಸಲ್ಪಡುವುದು ಅದು ನಮಗೆ ಬಹಳ ಪ್ರಾಮುಖ್ಯವಾಗಿದೆ.
that we have some characteristics within us,
ಯಾಕೆಂದರೆ ನಮ್ಮ ಒಳಗಡೆ ನಮ್ಮದೇ ಸ್ವಭಾವಗಳಿವೆ.
and that makes the prophetic power of God move through us.
ಅದು ಪ್ರವಾದನಾ ಕೃಪೆ ಅದರ ಮೂಲಕ ಚಲಿಸುವಂತೆ ಮಾಡುತ್ತದೆ.
Humble yourselves before the Lord and He will exalt you.
ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗ ಆತನು ನಿಮ್ಮನ್ನು ಮೇಲಕ್ಕೆತ್ತುವನು.
So let's examine these words.
ಈ ವಾಕ್ಯಗಳನ್ನು ನಾವು ಅಧ್ಯಯನ ಮಾಡೋಣ.
Submit yourselves to God,
ದೇವರಿಗೆ ನಿಮ್ಮನ್ನು ಒಳಗಾಗಿ ಮಾಡಿರಿ
and you will be resisting the devil and he will flee from you.
ಮತ್ತು ಸೈತಾನನ್ನು ಎದುರಿಸುವಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು.
Draw near to him and you will, and he will draw near to you.
ಆತನ ಸಮೀಪಕ್ಕೆ ಬನ್ನಿರಿ, ಆತನು ನಿಮ್ಮ ಸಮೀಪಕ್ಕೆ ಬರುವನು.
Yes, submit your heart in prayer to God every day.
ಪ್ರತಿದಿನ ಪ್ರಾರ್ಥನೆಯಲ್ಲಿ ನಿಮ್ಮನ್ನಿವೇ ದೇವರಿಗೆ ಒಳಗಾಗಿರಿ.
Submit your heart completely to Him,
ಆತನಿಗೆ ಸಂಪೂರ್ಣವಾಗಿ ನಿಮ್ಮ ಹೃದಯ ಸಮರ್ಪಿಸಿರಿ
and the devil cannot touch you.
ಮತ್ತು ಸೈತಾನನು ನಿಮ್ಮನ್ನು ಮುಟ್ಟುವುದಿಲ್ಲ.
We would have won the victory right there.
ಅಲ್ಲಿಯೇ ನೀವು ಜಯ ಹೊಂದುವಿರಿ,
You would have been saved
ನೀವು ಕಾಪಾಡಲ್ಪಡುವಿರಿ,
and given your heart to God.
ದೇವರಿಗೆ ನಿಮ್ಮ ಹೃದಯ ಕೊಡುವಿರಿ,
So submit yourself
ನಿಮ್ಮನ್ನಿವೇ ಆತನಿಗೆ ಒಪ್ಪಿಸಿಕೊಡಿರಿ.
in reading the Word of God and praying.
ಪ್ರಾರ್ಥನೆ ಮೂಲಕ ದೇವರ ವಾಕ್ಯ ಓದಿರಿ,
Never fail on in it.
ಅದರ ಕುರಿತಾಗಿ ಎಂದಿಗೂ ವಿಫಲವಾಗದಿರಿ.
And submit your life to Him
ನಿಮ್ಮ ಜೀವಿತ ಆತನಿಗೆ ಸಮರ್ಪಿಸಿರಿ.
every day.
ಪ್ರತಿದಿನ ಕರ್ತನಿಗೆ ಬೇಡಿಕೊಳ್ಳಿರಿ,
Beg the Lord, take control of my life.
ನನ್ನ ಜೀವಿತವನ್ನು ನಿಯಂತ್ರಣಕ್ಕೆ ತೆಗೆದುಕೋ.
Sometimes we become too busy for Him.
ಅನೇಕ ಸಾರಿ ಆತನಿಗಾಗಿ ಬಹಳ ನಿರತರಾಗಿರುತ್ತೇವೆ.
Before handing over our life and all things in our life, we start running to the school or start running to the office.
ದೇವರು ನಮ್ಮ ಜೀವಿತದಲ್ಲಿ ಎಲ್ಲವನ್ನು ಕೊಡುವುದಕ್ಕಿಂತ ಮುಂಚೆ ಶಾಲೆಗೆ ಅಥವಾ ಕಚೇರಿಗೆ ಓಡಲು ಪ್ರಾರಂಭಿಸುತ್ತೇವೆ.
Even start running to our ministry,
ನಮ್ಮ ಸೇವೆಗಾಗಿ ಓಡಲು ಪ್ರಯತ್ನಿಸುತ್ತಿರುತ್ತೇವೆ.
leaving God behind.
ದೇವರನ್ನು ಹಿಂದೆ ಬಿಡುತ್ತೇವೆ.
No, my friends.
ಇಲ್ಲ ನನ್ನ ಸ್ನೇಹಿತರೇ,
Beg Him to take control of all things in your life.
ನಿಮ್ಮ ಜೀವಿತದಲ್ಲಿ ಎಲ್ಲವನ್ನು ಆತನೇ ನಿಯಂತ್ರಿಸುವುದಕ್ಕೆ ಅವಕಾಶ ಕೊಡಿರಿ.
Fall at His feet and submit your life to be led by the Lord.
ಆತನ ಪಾದದಲ್ಲಿ ಬಿದ್ದು ನಿಮ್ಮ ಜೀವಿತ ಆತನೇ ನಡೆಸುವುದಕ್ಕಾಗಿ ಆತನಿಗೆ ಒಪ್ಪಿಸಿಕೊಡಿರಿ.
And you will hear what God has for you in your life
ನಿಮ್ಮ ಜೀವಿತದಲ್ಲಿ ದೇವರು ನಿಮಗಾಗಿ ಏನು ಇಟ್ಟಿದ್ದಾನೆ ಎನ್ನುವುದನ್ನು ನೀವು ಕೇಳುವಿರಿ.
that day.
ಆ ದಿನ
What all you need to do for your life.
ನಿಮ್ಮ ಜೀವಿತಕ್ಕಾಗಿ ನೀವು ಏನು ಮಾಡಬೇಕಾಗಿದೆ?
Little thing.
ಚಿಕ್ಕ ಕಾರ್ಯಗಳು,
Prophetic gift operates then.
ಅವುಗಳಲ್ಲಿ ಪ್ರವಾದನ ಕೃಪೆ ಕಾರ್ಯ ಮಾಡುತ್ತದೆ.
When you submit your studies to Him,
ನೀವು ನಿಮ್ಮ ವ್ಯಾಸಂಗ ಆತನಿಗೆ ಒಪ್ಪಿಸಿಕೊಡುವಾಗ, ನಿಮ್ಮ ಮದುವೆ ಆತನಿಗೆ,
your marriage to Him, submit what you want in your life that day to Him,
ಆ ದಿನದಲ್ಲಿ ನಿಮಗೇನು ಬೇಕಾಗಿದೆಯೋ ಅದನ್ನು ಒಪ್ಪಿಸಿಕೊಡುವಾಗ,
Peace takes over regarding all things.
ಈ ಎಲ್ಲ ವಿಷಯಗಳ ಕುರಿತು ಸಮಾಧಾನ ಅದು ತೆಗೆದುಕೊಳ್ಳುತ್ತದೆ.
And the ways of God's peace become revealed to you.
ದೇವರ ಮಾರ್ಗವಾದ ದೇವರ ಸಮಾಧಾನ ನಿಮಗೆ ಪ್ರಕಟವಾಗುತ್ತದೆ.
Yes, the ways to prosper you.
అవునండి. ಹೌದು, ನಿಮ್ಮನ್ನು ಸಮೃದ್ಧಿ ಮಾಡುವುದಕ್ಕಾಗಿಯೇ.
When God called my grandfather,
ನನ್ನ ಅಜ್ಜಗೆ ದೇವರು ಕರೆದಾಗ
this is one thing that my grandfather wanted assurance from God.
ನನ್ನ ಅಜ್ಜ ದೇವರಿಂದ ಈ ಒಂದು ಭರವಸೆಯನ್ನು ಕೇಳಿಕೊಂಡರು.
If you want me to serve you, Lord,
ಕರ್ತನೆ, ನಾನು ನಿನ್ನ ಸೇವೆ ಮಾಡಬೇಕೆಂದು ಬಯಸಿದರೆ
promise me you will come with me everywhere.
ಎಲ್ಲ ಕಡೆಗಳಲ್ಲಿಯೂ ನನ್ನ ಜೊತೆ ಬರುವಿ ಎಂದು ವಾಗ್ದಾನ ಮಾಡು.
You will never let me go alone.
ನಾನು ಒಬ್ಬಂಟಿಗನಾಗಿ ಹೋಗುವುದಕ್ಕೆ ನೀನು ಬಿಡುವುದಿಲ್ಲ.
And the Lord promised him.
ಮತ್ತು ಕರ್ತನು ಅವರಿಗೆ ವಾಗ್ದಾನ ಮಾಡಿದನು.
And he did not only fulfill it to him,
ಅದು ಅವರಿಗೆ ಮಾತ್ರ ಅವರು ನೆರವೇರಿಸಲಿಲ್ಲ.
he has, he has fulfilled it to every generation of our family, even to this day.
ಇಂದಿನವರೆಗೂ ನಮ್ಮ ಕುಟುಂಬದ ಎಲ್ಲ ಸಂತತಿಯವರೆಗೆ ಅದನ್ನು ನೆರವೇರಿಸುತ್ತಿದ್ದಾನೆ.
God has been gracious to come with us wherever we went.
ನಾವು ಎಲ್ಲೇ ಹೋದರೂ ಆತನು ಕೃಪೆ ಉಳ್ಳವನಾಗಿ ನಮ್ಮೊಂದಿಗೆ ಬಂದನು.
We thank God for that submission.
ನಾವು ದೇವರಿಗೆ ಸ್ತುತಿಸುತ್ತೇವೆ. ದೇವರ ಸಮರ್ಪಿಸುವಿಕೆಗೆ ನಿಮ್ಮ ಜೀವಿತ ಒಪ್ಪಿಸಿಕೊಡಿರಿ.
Submit your life. In First Corinthians nine twenty-two,
ಮೊದಲನೇ ಕೊರಿಂಥ ಒಂಬತ್ತು ಇಪ್ಪತ್ತೆರಡರಲ್ಲಿ
Paul says, to the weak I became weak,
ಬಲಹೀನರಿಗಾಗಿ ಬಲಹೀನನಾದೇನು ಎಂದು ಹೇಳುತ್ತಾನೆ.
to win the weak.
ಬಲಹೀನನನ್ನು ಗೆಲ್ಲುವುದಕ್ಕಾಗಿ
I have become all things to all people,
ಎಲ್ಲ ಜನರಿಗೋಸ್ಕರ ನಾನು ಎಲ್ಲವೂ ಆದೇನು.
so that by all possible means I might save at least some.
ನಾನು ಅವರನ್ನು ರಕ್ಷಿಸುವುದಕ್ಕಾಗಿಯೇ ಅದನ್ನು ಮಾಡಿದೇನು.
Yes, when you are humble in your heart
ನಿಮ್ಮ ಹೃದಯದಲ್ಲಿ ನೀವು ದೀನರಾಗಿರುವಾಗ
to serve man, automatically you will be moved to do whatever it takes to serve them.
ಮನುಷ್ಯರಿಗೆ ಸೇವೆ ಮಾಡುವುದಕ್ಕಾಗಿ, ಅವರಿಗೆ ಸೇವೆ ಮಾಡುವುದಕ್ಕಾಗಿ ಏನೇ ಇದ್ದರೂ ಕೂಡ ನೀವು ಅಲ್ಲಿ ಚಲಿಸುವಿರಿ.
You yourselves will come out of your comfort zone
ನಿಮ್ಮ ಆರಾಮದಾಯಕ ಸ್ಥಳದಿಂದ ನೀವು ಬರುವಿರಿ.
and wear the dress that is acceptable to them.
ಅವರಿಗೆ ಸ್ವೀಕಾರವಾಗುವಂತಹ ವಸ್ತ್ರಗಳನ್ನು ಹಾಕುವಿರಿ.
When we're serving the poor,
ನೀವು ಬಡವರಿಗೆ ಸೇವೆ ಮಾಡುವಾಗ
having the appearance that they will recognize and accept.
ಅವರು ಸ್ವೀಕರಿಸುವಂತಹದನ್ನು ಹೊಂದುತ್ತೀರಿ.
When we're serving the intellectuals,
ನೀವು ಬುದ್ಧಿವಂತರಿಗೆ ಸೇವೆ ಮಾಡುವಾಗ
having an appearance that will be one with them.
ಅವರೊಂದಿಗೆ ಒಂದಾಗುವ ಸ್ಥಿತಿಯಲ್ಲಿರುವಿರಿ.
Whatever it takes, when we're serving the young people,
ಯವನಸ್ಥರಿಗೆ ನೀವು ಸೇವೆ ಮಾಡುವ ಸಂದರ್ಭದಲ್ಲಿ
being very casual with them
ಅವರಿಗೆ ನೀವು ಸರಳರಾಗುವಿರಿ.
as much as possible.
గా ఉంటాం.
ಎಷ್ಟು ಸಾಧ್ಯವಾಗುತ್ತದೋ ಅಷ್ಟಾಗಿ
Let us get out of our comfort zone.
ನಮ್ಮ ಆರಾಮದಾಯಕ ಸ್ಥಳದಿಂದ ಎದ್ದು ಬರೋಣ.
No pride and ego even before man.
ಮನುಷ್ಯರ ಮುಂದೆ ಕೂಡ ಯಾವ ಅಹಂಕಾರ ಇರಬಾರದು.
In Matthew twenty-three, six and seven,
ಮತ್ತಾಯ ಇಪ್ಪತ್ತ್ಮೂರು ಆರು ಮತ್ತು ಏಳನೇ ವಾಕ್ಯದಲ್ಲಿ ನೋಡುವಾಗ
it is said about the great servants of God,
ಅಲ್ಲಿ ದೊಡ್ಡ ಸೇವಕರ ಕುರಿತಾಗಿ ಹೇಳಲ್ಪಟ್ಟಿದೆ.
the so-called servants of God.
ಅವರು ದೇವ ಸೇವಕರೆಂದು ಕರೆಯಲ್ಪಡುವರು.
They love the places of honor at feasts.
వారి
ಸ್ಥಾನಮಾನದ ಪೀಠಗಳನ್ನು ಅವರು ಸ್ವೀಕರಿಸುತ್ತಾರೆ.
They want the best seats in the synagogue.
ಅವರು ಸಭಾಮಂದಿರಗಳಲ್ಲಿ ಉತ್ತಮ ಸ್ಥಾನ ಬಯಸುತ್ತಾರೆ.
They love being called Rabbi, Rabbi by others.
బోధకుడా
ಬೇರೆಯವರ ಮುಂದೆ ಗುರುಗಳು ಎಂದು ಕರೆಸಿಕೊಳ್ಳುವುದಕ್ಕೆ ಇಷ್ಟಪಡುತ್ತಾರೆ.
They love these positions.
ಈ ಸ್ಥಾನಮಾನಗಳನ್ನು ಪ್ರೀತಿಸುತ್ತಾರೆ.
ఇస్తా
They love to be honored.
ಸನ್ಮಾನ ಹೊಂದುವುದಕ್ಕಾಗಿ ಪ್ರೀತಿಸುತ್ತಾರೆ.
They love to be called name.
ಹೆಸರನ್ನು ಕರೆಸಿಕೊಳ್ಳುವುದಕ್ಕೆ ಇಷ್ಟಪಡುತ್ತಾರೆ.
And that becomes the whole purpose of what they do.
ಅದು ಮಾಡುವುದು ಅವರಿಗೆ ಅದೇ ಪ್ರಥಮವಾಗಿರುವುದು.
Let it never come to us.
ಅದು ನಮಗೆ ಎಂದಿಗೂ ಬರಬಾರದು.
కా
Let's throw away our name,
ಅದು ನಮ್ಮ ಹೆಸರನ್ನು ತೆಗೆದುಹಾಕೋಣ, ನಮ್ಮ ಸ್ಥಾನಮಾನ ತೆಗೆದಿಡೋಣ.
throw away our position, and not make that as the purpose for why we do things.
ನಾವು ಮಾಡುವ ಕಾರ್ಯಗಳಲ್ಲಿ ಅದುವೇ ಒಂದು ಉದ್ದೇಶವಾಗಿ ಮಾಡಬಾರದು.
Of course, we act with dignity as a servant of God.
ದೇವರ ಸೇವಕರೆಂದು ಘನತೆ ಉಳ್ಳವರಾಗಿ ಇರಬೇಕು.
But as, let us not expect honor and do things.
ಅಂತಹ ಒಂದು ಸನ್ಮಾನ ಇರಬೇಕು.
Then honor will automatically follow you being given by God.
ದೇವರಿಂದ ಸನ್ಮಾನವು ಆಗ ಸ್ವಯಂವಾಗಿ ಹಿಂಬಾಲಿಸುವುದು.
He will add honor.
ಸನ್ಮಾನ ಆತನೇ ಕೂಡಿಸುತ್ತಾನೆ.
Just with your love, with your kindness to people, people will honor you.
ನಿಮ್ಮ ಪ್ರೀತಿ ಕರುಣೆ ಜನರಿಗೆ ತೋರಿಸಿರಿ, ಆಗ ಅವರು ನಿಮಗೆ ಸನ್ಮಾನ ಮಾಡುವರು.
Not announcing ourselves as great people.
ನಮ್ಮನ್ನಾವೇ ದೊಡ್ಡ ಜನರಿದ್ದೇವೆ ಎಂದು ಹೇಳಿಕೊಳ್ಳುವುದಲ್ಲ.
That show will not last forever.
ಆ ತೋರಿಕೆ ಅದು ಕೊನೆಯವರೆಗೂ ಇರುವುದಲ್ಲ.
The positions in this world are temporary.
ಈ ಲೋಕದಲ್ಲಿರುವ ಸ್ಥಾನಮಾನಗಳು ತಾತ್ಕಾಲಿಕ.
But let's keep the position reserved for us in heaven, in glory, as our goal.
ನಮ್ಮ ಪರಲೋಕದಲ್ಲಿ ದೇವರು ಇಟ್ಟಿರುವ ಸ್ಥಾನಮಾನ ಮಹಿಮೆ ಅದನ್ನೇ ನಮ್ಮ ಗುರಿಯಾಗಿಸೋಣ.
That's the position we should want.
ಅಂತಹ ಆ ಸ್ಥಾನಮಾನ ನಮಗೆ ಬೇಕು.
The name of being called the beloved of God is what we should want.
ದೇವರ ಪ್ರಿಯರೆಂದು ಕರೆಸಿಕೊಳ್ಳುವಂಥದ್ದು ನಮಗೆ ಬೇಕು.
Nothing else being our motivation.
ಬೇರೆ ಯಾವುದೂ ನಮ್ಮ ಪ್ರೇರಣೆಯಾಗಬಾರದು.
Always thank God for any name He gives, any position He gives.
ಯಾವ ಸ್ಥಾನಮಾನ ಹೆಸರು ಕೊಡುವುದಕ್ಕಾಗಿ ದೇವರಿಗೆ ನಾವು ವಂದಿಸೋಣ.
Thank you for mercifully giving it to me
చెల్లించుదాం.
ಕರ್ತನೇ, ಕೃಪಾ ಭರಿತನಾಗಿ ಕೊಡುವುದಕ್ಕಾಗಿ ವಂದನೆ.
and doing the responsibilities for that position.
ಆ ಸ್ಥಾನಮಾನದಿಂದ ಜವಾಬ್ದಾರಿಯುತರಾಗಿ ನಡೆಯಿರಿ.
Times we get all the name and forget about the responsibility.
గిట్టు చూద్దాం.
ನಾವು ಅನೇಕ ಸಾರಿ ಹೆಸರನ್ನು ಪಡೆಯುತ್ತೇವೆ, ಜವಾಬ್ದಾರಿಗಳನ್ನು ಮರೆಯುತ್ತೇವೆ.
When we are a pastor, when we are an evangelist, when we are a, having a great position in the organization,
ಸಂಸ್ಥೆಯಲ್ಲಿ ನೀವು ದೊಡ್ಡ ಸ್ಥಾನಮಾನ ಹೊಂದಿ ದೊಡ್ಡ ಸುವಾರ್ತಿಕರಾದಂಥ ಸಮಯದಲ್ಲಿ
how much responsibility we have to take care of the people of the city and the land.
ಆ ದೇಶದ, ಆ ನಗರದ ಜನರನ್ನು ತೆಗೆದುಕೊಂಡು ಹೋಗುವಂಥ ಎಂಥ ಜವಾಬ್ದಾರಿ ನಮಗಿದೆ.
Never forget that responsibility.
ಆ ಜವಾಬ್ದಾರಿ ಎಂದಿಗೂ ಮರೆತು ಹೋಗಬೇಡಿರಿ.
కండి
That is the reason why God gives us name and power,
ಅದಕ್ಕಾಗಿ ದೇವರ ಹೆಸರು ಮತ್ತು ಸ್ಥಾನಮಾನ ಬಲವನ್ನು ಕೊಡುತ್ತಾನೆ.
ఉన్నారు.
so we can influence many for the Lord.
ಅದಕ್ಕಾಗಿ ಅನೇಕರನ್ನು ಕರ್ತನ ಕಡೆಗೆ ತರುವುದಕ್ಕಾಗಿ.
ప్రభావితం చేయవచ్చు.
When you were in a certain low position, you could influence a few.
ನೀವು ಕೆಳಗಿನ ಸ್ಥಾನದಲ್ಲಿರುವಾಗ ಕೆಲವರನ್ನು ಮಾತ್ರ ತರಬಹುದು.
But when God raises you up to a higher position,
ನಿಮಗೆ ದೊಡ್ಡ ಸ್ಥಾನದಲ್ಲಿ ದೇವರು ಎತ್ತುವಾಗ
it means He expects more from you.
ಆತನು ನಿಮ್ಮಿಂದ ಬಹಳಷ್ಟು ನಿರೀಕ್ಷೆ ಮಾಡುತ್ತಾನೆ.
So be busy in growing yourself to be able to cater to the people for that from that position.
ನೀವು ಬಹಳ ನಿರತರಾಗಿರಬಹುದು, ಆದರೆ ಆ ಸ್ಥಾನಮಾನದಲ್ಲಿ ಇರುವ ಜನರಿಗೆ ನೀವು ನಡೆಸಬೇಕು.
Let us equip ourselves with all the managerial skills, the leadership skills,
ಎಲ್ಲ ನಿರ್ವಹಣೆಯ ನಾಯಕತ್ವದ ಆ ಕೌಶಲ್ಯಗಳನ್ನು ಹೊಂದಿಕೊಳ್ಳೋಣ.
with all the knowledge,
ಎಲ್ಲ ತಿಳುವಳಿಕೆಯನ್ನು
so that we can serve the people more effectively.
ಬಹಳ ಪರಿಣಾಮಕಾರಿಯಾಗಿ ಜನರನ್ನು ಸೇವೆ ಮಾಡುವುದಕ್ಕಾಗಿ.
The greatest among you will be your servant, the Lord said in Matthew twenty-three eleven.
ನಿಮ್ಮಲ್ಲಿ ಹೆಚ್ಚಿನವನು ನಿಮ್ಮ ಸೇವಕನಾಗಿರಬೇಕು ಎಂದು ಮತ್ತಾಯ ಇಪ್ಪತ್ತ್ಮೂರು ಹನ್ನೊಂದರಲ್ಲಿ ಕರ್ತನು ಅಲ್ಲಿ ಹೇಳುತ್ತಾರೆ.
Serving all types of people,
ಎಲ್ಲ ಜನರಿಗೆ ಸೇವೆ ಮಾಡುವಂಥದ್ದು,
from whatever background, whatever status, whatever, whoever they are.
ಅವರು ಯಾವ ಹಿನ್ನೆಲೆ, ಯಾವ ಸ್ಥಾನಮಾನ, ಅವರು ಯಾರಾಗಿದ್ದರೂ ಕೂಡ
Valuing each soul,
ಪ್ರತಿ ಆತ್ಮಕ್ಕೆ ಮಹತ್ವ ಕೊಡಿರಿ.
serving them with love and compassion.
ಪ್ರೀತಿ ಅನುಕಂಪದ ಮೂಲಕ ಅವರಿಗೆ ಸೇವೆ ಮಾಡಿರಿ.
Only love opens their heart to you.
ಅವರ ಹೃದಯ ಪ್ರೀತಿ ಮಾತ್ರ ನಿಮಗೆ ತೆರೆಯುವಂಥದ್ದು.
So serve them with this love.
ಈ ಪ್ರೀತಿಯಿಂದ ಅವರಿಗೆ ಸೇವೆ ಮಾಡಿರಿ.
Serve them at all. Be prepared to serve them at any time, wherever you walk.
ನೀವು ಎಲ್ಲೇ ಹೋದರೂ ಕೂಡ ಎಲ್ಲ ಸಮಯಗಳಲ್ಲಿ ಸೇವೆ ಮಾಡೋದಕ್ಕೆ ಸಿದ್ಧರಾಗಿರಿ.
Even in the shops,
ಅಂಗಡಿಯಲ್ಲಿಯೂ ಕೂಡ,
even when you're taking a taxi,
ನೀವು ಹೋಗುವ ಸಮಯದಲ್ಲಿ ಕೂಡ,
even when you're at home,
ಮನೆಯಲ್ಲಿದ್ದಾಗ ಕೂಡ
be prepared to serve.
ಸೇವೆ ಮಾಡೋದಕ್ಕಾಗಿ ಸಿದ್ಧಗೊಳ್ಳಿರಿ.
One time I gave vacation to God because it was a holiday with my friend.
ಒಂದು ಸಾರಿ ಸ್ನೇಹಿತರೊಂದಿಗೆ ರಜೆ ಹೋದಾಗ ದೇವರಿಗೆ ಕೂಡ ನಾನು ರಜೆ ಕೊಟ್ಟೇನು.
And someone came for prayer that day in the in the mall itself.
ಆ ದಿನದಲ್ಲಿ ಆ ಮಾಲಲ್ಲಿಯೇ ಪ್ರಾರ್ಥನೆಗಾಗಿ ಒಬ್ಬರು ಬಂದರು.
And I had no anointing to pray.
ಪ್ರಾರ್ಥನೆ ಮಾಡೋದಕ್ಕೆ ಯಾವ ಅಭಿಷೇಕ ಇರಲಿಲ್ಲ, ದೇವರ ಯಾವ ಪ್ರಸನ್ನತೆ ಇರಲಿಲ್ಲ.
No presence of God. God was watching from my house. Let me see what you do.
ನನ್ನ ಮನೆಯಿಂದ ದೇವರು ಕಾಯಿ ನೋಡುತ್ತಿದ್ದರು, ಅವ್ರು ಏನು ಮಾಡುತ್ತಾನೋ ನೋಡೋಣ.
You left me behind, no?
ನನ್ನನ್ನು ಹಿಂದೆ ಬಿಟ್ಟು ಹೋದಿಯಲ್ಲ, ಈಗ ನೀನು ಪ್ರಾರ್ಥಿಸು, ನಿನ್ನ ಪ್ರಾರ್ಥನೆ ಯಾರು ಕೇಳುತ್ತಾರೋ ನೋಡೋಣ.
Now you pray. Let's see who answers your prayer. That day I was only babbling to them,
ನಾನು ಸುಮ್ಮನೆ ಪ್ರಾರ್ಥನೆ ಮಾಡ್ತಾ ಇದ್ದೆ,
ప్రార్థన కాదు.
sweating.
ಏನೂ ಇಲ್ಲ.
And I decided never to go out without God again.
ದೇವರಿಲ್ಲದೆ ಎಲ್ಲಿಗೂ ಹೊರಗಡೆ ಹೋಗಬಾರದು ಎಂದು ನಾನು ತೀರ್ಮಾನಿಸಿದ್ದೆ.
The lessons I learned in my younger days,
ನನ್ನ ಯೌವನ ಕಾಲದಲ್ಲಿ ನಾನು ಕಲಿತಂಥ ಪಾಠಗಳು,
to always be prepared.
ಯಾವಾಗಲೂ ನೀವು ಸಿದ್ಧರಾಗಿರಿ.
So let us be prepared to serve man humbly.
ದೀನತೆಯಿಂದ ಮನುಷ್ಯರಿಗೆ ಸೇವೆ ಮಾಡುವುದನ್ನು ಕಲಿಯೋಣ.
Be prepared to humble ourselves in our walk with God.
ದೇವರ ಜೊತೆಗೆ ನಡೆಯುವುದರಲ್ಲಿ ನಾವು ಸಿದ್ಧತೆಯಿಂದ ಇರೋಣ.
And He asks reverence from us.
ನಮ್ಮಿಂದ ಭಯವನ್ನು ಆತನು ಎದುರು ನೋಡುತ್ತಾನೆ.
Fear before the Lord.
ಕರ್ತನ ಮುಂದೆ ಭಯ.
Even though He is our friend, our father,
ನಮ್ಮ ತಂದೆ, ನಮ್ಮ ಸ್ನೇಹಿತನು ಆತನಾಗಿದ್ದರೂ ಕೂಡ
you must still remember that He is the Almighty God
ಆತನು ಸರ್ವಶಕ್ತನಾದ ದೇವರು ಎಂದು ನೀವು ತಿಳಿದಿರಬೇಕು.
and not take Him for granted.
ಅದನ್ನು ಹಗೂರವಾಗಿ ತೆಗೆದುಕೊಳ್ಳಬಾರದು.
Fear Him and walk with Him with honesty and truth.
ಆತನಿಗೆ ಭಯಪಡಿರಿ. ಬಹಳ ಪ್ರಾಮಾಣಿಕರಾಗಿ ಆತನೊಂದಿಗೆ ನಡೆಯಿರಿ.
Truth in our duty,
ನಮ್ಮ ಸುಂದರತೆಯಲ್ಲಿ ಸತ್ಯತೆ,
integrity in our hands,
ನಮ್ಮ ಕೈಯಲ್ಲಿ ಪ್ರಾಮಾಣಿಕತೆ,
and purity in our heart.
ನಮ್ಮ ಹೃದಯದಲ್ಲಿ ಶುದ್ಧತೆ.
Walk honestly and truthfully before Him,
ಪ್ರಾಮಾಣಿಕವಾಗಿ ಸತ್ಯತೆಯಲ್ಲಿ ಆತನ ಮುಂದೆ ನಡೆಯಿರಿ.
for He is always watching.
ಯಾಕೆಂದರೆ ಆತನು ಯಾವಾಗಲೂ ನೋಡುತ್ತಿದ್ದಾನೆ.
Obedience in whatever way, mysterious way He reveals.
ಯಾವ ರೀತಿಯಲ್ಲಾದರೂ ಕೂಡ ಆತನಿಗೆ ನಾವು ವಿಧೇಯರಾಗಬೇಕು.
Wherever He asks us to go,
ಎಲ್ಲಿ ಹೋಗಬೇಕೆಂದು ಆತನು ಕೇಳಿಕೊಂಡರು,
whatever He asks us to sacrifice,
ಏನೇ ತ್ಯಾಗ ಮಾಡುವುದಕ್ಕೆ ಆತನು ಕೇಳಿಕೊಂಡರೂ ಕೂಡ,
and whatever way He reveals,
ಯಾವ ಮಾರ್ಗದಲ್ಲಿ ಆತ ನಡೆಸಿದರೂ ಕೂಡ ನಾವು ವಿಧೇಯರಾಗೋಣ.
let us obey and just take up our cross,
ನಮ್ಮ ಶಿಲುಬೆ ಹೊತ್ತುಕೊಳ್ಳೋಣ, ನಮ್ಮನ್ನು ನಾವು ನಿರಾಕರಣೆ ಮಾಡೋಣ, ಆತನನ್ನು ಹಿಂಬಾಲಿಸೋಣ.
deny ourselves, and follow Him. Be prepared to obey at any time.
ಯಾವ ಸಮಯದಲ್ಲಿಯೂ ವಿಧೇಯರಾಗುವುದಕ್ಕೆ ಸಿದ್ಧರಾಗಿರಿ.
In all the guidances He gives from your pastor,
ఆయన మనకి
ಆತನು ಕೊಡುವ ಎಲ್ಲ ಮಾರ್ಗದರ್ಶನಗಳಲ್ಲಿ,
the guidances He gives in the Jesus Calls ministry,
ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಆತನು ಕೊಡುವ ಮಾರ್ಗದರ್ಶನಗಳು,
the instructions He gives you,
ಆತನು ಕೊಡುವ ಸಲಹೆಗಳು,
be prepared to accept His will and walk as Jesus did.
ಆತನ ಚಿತ್ತ ಸ್ವೀಕರಿಸಿಕೊಂಡು ಯೇಸುವಿನ ಹಾಗೆ ನಡೆಯಿರಿ.
For Jesus accepted death itself,
ಯೇಸು ಮರಣವನ್ನು ಕೂಡ ಆತನು ಸ್ವೀಕರಿಸಿಕೊಂಡನು.
the path of death.
ಮರಣದ ಮಾರ್ಗ ನಮಗಾಗಿ,
for our sake and to fulfill the will of God.
ದೇವರ ಚಿತ್ತ ನೆರವೇರಿಸುವುದಕ್ಕಾಗಿ.
God expects such obedience,
ಅಂಥ ವಿಧೇಯತೆ ಆತನು ಎದುರು ನೋಡುತ್ತಾನೆ.
and He rewards those who obey and walk with Him.
ఆయన మన ಯಾರು ವಿಧೇಯರಾಗಿ ನಡೆಯುತ್ತಾರೋ ಅವರಿಗೆ ಆತನು ಪ್ರತಿಫಲವನ್ನು ಕೊಡುತ್ತಾನೆ.
So, my friends, let these characteristics always be within us.
ನನ್ನ ಪ್ರಿಯ ಸ್ನೇಹಿತರೇ, ಈ ಎಲ್ಲ ಗುಣಗಳು ಯಾವಾಗಲೂ ನಮ್ಮಲ್ಲಿರಲಿ.
I know it is not easy,
ಇದು ಸರಳವಾಗಿಲ್ಲ ಎಂದು ನನಗೆ ಗೊತ್ತು.
but right now shall we ask God for the grace to be humble,
ಆ ದೀನತೆಯ ಕೃಪೆ ಕರ್ತನು ಕೊಡುವುದಕ್ಕಾಗಿ ನಾವು ಕೇಳಿಕೊಳ್ಳೋಣವೇ?
the grace to be fearful in our walk before God,
ದೇವರ ಮುಂದೆ ನಡೆಯುವುದಕ್ಕಾಗಿ, ಆ ಭಯದಲ್ಲಿ ನಡೆಯುವುದಕ್ಕಾಗಿ ಕೃಪೆ,
and the grace to obey.
ವಿಧೇಯರಾಗುವುದಕ್ಕಾಗಿ ಕೃಪೆ.
You will see it in your life
ನಿಮ್ಮ ಜೀವಿತದಲ್ಲಿ ನೀವು ಅದನ್ನು ಕಾಣುವಿರಿ.
as God a- adds these grace.
ಈ ವಿಷಯಗಳು ಕರ್ತನು ನಿಮ್ಮ ಜೀವಿತದಲ್ಲಿ ಕೂಡಿಸುವಾಗ
Only it is important for us to be open to it.
ಆತನಿಗೆ ನಾವು ತೆರೆದಿರುವುದು ಬಹಳ ಮಹತ್ವವುಳ್ಳದಾಗಿದೆ.